ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆಯಲ್ಲಿ ಚಾರು ಒಬ್ಬಳೇ ಕುಳಿತು ರಾಮಾಚಾರಿ ತೀರಿಕೊಂಡ ಕುರಿತು ಎಲ್ಲರೂ ಹೇಳಿದ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾ, ಇಲ್ಲಿ ಏನೋ ನಡೀತಿದೆ, ನನಗೂ ಒಂದು ಅರ್ಥ ಆಗ್ತಾ ಇಲ್ಲ. ಕಣ್ಣ ಮುಂದೆ ನಡೀತಿರೋದೆಲ್ಲ ನೋಡಿದ ಮೇಲೂ ನನ್ನ ಮನಸ್ಸು ಬೇರೆ ಏನೋ ಹೇಳ್ತಾ ಇದೆ. ಆದರೆ ಮನೆಯವರು ಹೇಳೋದೆಲ್ಲ ನಿಜಾನಾ? ನಾನೇ ನನ್ನ ರಾಮಾಚಾರಿ ಅಂತ ಸಂಸ್ಕಾರ ಕಣ್ಣಾರೆ ನೋಡಿದ್ದೀನಿ. ಆದರೆ ನನ್ನ ರಾಮಾಚಾರಿ ಬದುಕಿದ್ದಾನೆ ಅಂತ ನನಗೆ ಅನಿಸ್ತಾ ಇದೆ. ಇವರೆಲ್ಲ ನನ್ನ ಹುಚ್ಚಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದರ ಬಗ್ಗೆ ನನಗೆ ಚಿಂತೆ ಇಲ್ಲ. ನನಗೆ ನನ್ನ ರಾಮಾಚಾರಿ ಬೇಕು. ರಾಮಾಚಾರಿ ಯಾವಾಗಲೂ ನನ್ನ ಜೊತೆಗೆ ಇರಬೇಕು. ರಾಮಾಚಾರಿ, ನಿನ್ನ ಕೈಯಾರೆ ನಾನು ಹೂ ಮುಡಿಸ್ಕೋಬೇಕು ಅಂತ ನಾನು ಕಾಯ್ತಾ ಇದ್ದರೆ ನಿನ್ನ ಫೋಟೋಗೆ ಹೂ ಹಾಕಿದ್ದಾರಲ್ಲ. ಇವರೆಲ್ಲ ಹೇಳೋ ತರಹ ನೀನು ನಿಜವಾಗಲೂ ಬದುಕಿಲ್ಲ ಅಂದರೆ ನಾನೇಕೆ ಬದುಕಿರಬೇಕು? ನಾನು ಸಾಯಬೇಕು ಅಂತ ಅಲ್ಲಿಂದ ಎದ್ದು ಹೊರಗಡೆ ಬಂದು ಬಾವಿ ಹತ್ತಿರ ಹೋಗುತ್ತಾಳೆ. ಆಗ ಅಲ್ಲಿಯೇ ಇದ್ದ ಮುರಾರಿ ಅವಳು ಬಾವಿ ಹತ್ತಿರ ಹೋಗುತ್ತಿದ್ದ ನೋಡಿ ಅವಳನ್ನು ತಡೆಯುತ್ತಾನೆ. ಆಗ ಚಾರು ಮುರಾರಿಯ ಮಾತು ಕೇಳದೆ, ಈ ಲೋಕದಲ್ಲಿ ನನಗೂ ರಾಮಾಚಾರಿಗೂ ನೆಮ್ಮದಿ ಸಿಕ್ಕಿಲ್ಲ, ಪರಲೋಕದಲ್ಲಿ ಆದರೂ ನಾವಿಬ್ಬರೂ ನೆಮ್ಮದಿಯಿಂದ ಇರ್ತೀವಿ. ಈಗ ನಾನು ಯಾರ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿಲ್ಲ, ನನ್ನನ್ನು ಸಾಯಲು ಬಿಡು ಅಂತ ಬಾವಿಯಲ್ಲಿ ಹಾರಲು ಹೋಗುತ್ತಾಳೆ. ಆಗ ಮುರಾರಿ ಅವಳ ಕಾಲು ಹಿಡಿದು, ನಾನು ನಿಮ್ಮನ್ನು ಸಾಯಲು ಬಿಡುವುದಿಲ್ಲ ಅತ್ತಿಗೆ, ನೀವು ಸಾಯಬೇಡಿ ಅಂತ ಕೇಳಿಕೊಳ್ಳುತ್ತಾಳೆ. ಆಗ ಚಾರು, ಈಗ ನೀನು ನನ್ನನ್ನು ಎಷ್ಟೊತ್ತು ತಡಿತೀಯಾ? ರಾಮಾಚಾರಿ ಇಲ್ಲದೆ ಒಂದು ಕ್ಷಣನೂ ನನಗೆ ಬದುಕೋಕೆ ಆಗ್ತಾ ಇಲ್ಲ ಮುರಾರಿ. ಒಂದೊಂದು ನಿಮಿಷನೂ ನನಗೆ ನರಕ ಆಗ್ತಾ ಇದೆ. ನಾನು ಯಾರಿಗೋಸ್ಕರ ಬದುಕಿರಬೇಕು? ನಾನು ರಾಮಾಚಾರಿ ಹತ್ತಿರನೇ ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ಮುರಾರಿ, ನೀ ರಾಮಾಚಾರಿಗೋಸ್ಕರ ಬದುಕಿರಬೇಕು, ರಾಮಾಚಾರಿ ಸತ್ತಿಲ್ಲ, ಬದುಕಿದ್ದಾನೆ ಎನ್ನುವ ನಿಜವನ್ನು ಚಾರುಗೆ ಹೇಳ್ತಾನೆ. ಆಗ ಚಾರು ಗಾಬರಿಯಿಂದ ಮುರಾರಿ ಕಡೆ ನೋಡಿ, ಮುರಾರಿ ನೀನು ಏನು ಹೇಳ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಮುರಾರಿ, ರಾಮಾಚಾರಿ ಬದುಕಿದ್ದಾನೆ, ಸತ್ತಿರುವುದು ಕೃಷ್ಣ, ಈಗ ನಮ್ಮ ಮನೆಯಲ್ಲಿ ಇರುವುದು ಕೃಷ್ಣ ಅಲ್ಲ ರಾಮಾಚಾರಿ ಅಂತ ಹೇಳ್ತಾನೆ. ಆಗ ಚಾರು, ಇದನ್ನೆಲ್ಲ ಇಷ್ಟು ದಿನ ನನ್ನಿಂದ ಯಾಕೆ ಮುಚ್ಚಿಟ್ಟಿ ಅಂತ ಕೇಳ್ತಾಳೆ. ಆಗ ಮುರಾರಿ, ರಾಮಾಚಾರಿ ಇದನ್ನೆಲ್ಲ ಸ್ವಲ್ಪ ದಿನ ಯಾರ ಹತ್ರನೂ ಹೇಳಬೇಡ ಅಂತ ಹೇಳಿದ್ದ ಅಂತ ಹೇಳ್ತಾನೆ. ಆಗ ಚಾರು, ಮುರಾರಿ ನೀನು ನಿಜ ಹೇಳ್ತಿದೀಯಾ ಅಥವಾ ನಾನು ಸಾಯ್ತೀನಿ ಅಂತ ಸುಳ್ಳು ಹೇಳ್ತಿದೀಯಾ ಅಂತ ಕೇಳುತ್ತಾನೆ. ಆಗ ಮುರಾರಿ, ಅದು ಸುಳ್ಳಾಗಿದ್ದರೆ ನೀವೇ ನನ್ನನ್ನು ಸಾಯಿಸಿಬಿಡಿ ಅತ್ತಿಗೆ ಅಂತ ಹೇಳುತ್ತಾನೆ. ಆಗ ಚಾರು, ಮುರಾರಿ ನಾನು ಹೇಳಿಲ್ವಾ ನನ್ನ ರಾಮಾಚಾರಿ ಸತ್ತಿಲ್ಲ ಬದುಕಿದ್ದಾನೆ ಅಂತ ಹೇಳಿ ಮನೆಯೊಳಗೆ ಹೋಗಿ, ಎಲ್ಲಿದೆಯಾ ರಾಮಾಚಾರಿ, ಬೇಗ ಬಾ ಅಂತ ಕರೆ ಮನೆಯಲ್ಲೇ ಹುಡುಕುತ್ತಾಳೆ. ಮನೆಯಲ್ಲಿ ರಾಮಾಚಾರಿ ಇರುವುದಿಲ್ಲ. ಮತ್ತೆ ಹೊರಗಡೆ ಬಂದು ಅಲ್ಲಿ ರಾಮಾಚಾರಿ ನಿಂತಿರುವುದನ್ನು ನೋಡಿ ರಾಮಾಚಾರಿ ಅಂತ ಕೂಗುತ್ತಾ ರಾಮಾಚಾರಿನ ಅಪ್ಪಿಕೊಳ್ಳುತ್ತಾಳೆ. ಆಗ ರಾಮಾಚಾರಿ, ಮುರಾರಿಗೆ ಎಂಥ ಕೆಲಸ ಮಾಡಿದೆ ಮುರಾರಿ, ಇವರ ಹತ್ತಿರ ನಾನು ರಾಮಾಚಾರಿ ಅಂತ ನಿಜ ಯಾಕೆ ಹೇಳಿದೆ ಅಂತ ಹೇಳುತ್ತಾನೆ. ಆಗ ಮುರಾರಿ, ನಾನು ನಿಜ ಹೇಳಿಲ್ಲ ಅಂದರೆ ಅತ್ತಿಗೆ ಬಾವಿಯಲ್ಲಿ ಬಿದ್ದು ಇಷ್ಟೊತ್ತಿಗೆ ತಮ್ಮ ಪ್ರಾಣನೇ ಕಳೆದುಕೊಂಡು ಬಿಡ್ತಿದ್ರು, ಅವರನ್ನು ಕಾಪಾಡೋಕೆ ನಿಜ ಹೇಳೋದು ಬಿಟ್ಟು ಬೇರೆ ದಾರಿ ಇರಲಿಲ್ಲ ಅಂತ ಹೇಳ್ತಾನೆ. ಆಗ ಚಾರು ಅಳುತ್ತಾ, ಯಾಕೆ ರಾಮಾಚಾರಿ ನನ್ನ ಹತ್ತಿರ ಸತ್ಯ ಮುಚ್ಚಿಟ್ಟು ಸುಳ್ಳು ಹೇಳಿದೆ? ನನ್ನ ಮೇಲೆ ಯಾಕೆ ನಿನಗೆ ದ್ವೇಷ ಹೇಳು ರಾಮಾಚಾರಿ, ಯಾಕೆ ಹೀಗೆ ಮಾಡಿದೆ ಅಂತ ಕೇಳುತ್ತಾಳೆ. ಆಗ ರಾಮಾಚಾರಿ, ಹೇಳ್ತೀನಿ ಚಾರು ಮೇಡಮ್, ಎಲ್ಲ ಹೇಳ್ತೀನಿ ಎಂದು ರಾಜಿ ತನ್ನನ್ನು ಕರೆದುಕೊಂಡು ಹೋಗಿದ್ದು, ಅಲ್ಲಿ ಸಕ್ಸೇನಾ ಮತ್ತು ಮಾನ್ಯತಾ ತನ್ನನ್ನು ಕೊಲ್ಲಲು ಪ್ರಯತ್ನಿಸಿದ್ದು, ತಾನು ತಪ್ಪಿಸಿಕೊಂಡು ಹೋಗಿದ್ದು ಮತ್ತು ಆ ವಿಷಯ ಕೃಷ್ಣನಿಗೆ ಗೊತ್ತಾಗಿ ಅವನು ತನ್ನನ್ನು ಕಾಪಾಡಲು ಅಲ್ಲಿಗೆ ಹೋಗಿದ್ದು, ಅವರೆಲ್ಲ ಸೇರಿ ಕೃಷ್ಣನನ್ನು ಕೊಂದಿದ್ದು, ಎಲ್ಲ ವಿಷಯವನ್ನು ಚಾರು ಮುಂದೆ ಹೇಳಿ ಅನ್ಯಾಯವಾಗಿ ನಮ್ಮ ಕೃಷ್ಣ ಸಾಯಿಸಿಬಿಟ್ರು. ಆದರೆ ಅವರ ಪ್ರಕಾರ ಸತ್ತಿದ್ದು ಕೃಷ್ಣ ಅಲ್ಲ ರಾಮಾಚಾರಿ. ಅದಕ್ಕೆ ನಾನು ಕೃಷ್ಣನ ಸ್ಥಾನದಲ್ಲಿ ನಿಂತುಕೊಂಡು ಅವನ ಸಾವಿಗೆ ಕಾರಣರಾದವರಿಗೆ ಶಿಕ್ಷೆ ಕೊಡಿಸಬೇಕು. ಅದಕ್ಕೆ ನಾನು ಕೃಷ್ಣ ಥರ ನಾಟಕ ಮಾಡ್ತಾ ಇದ್ದೀನಿ ಅಂತ ಹೇಳುತ್ತಾನೆ.
ಆಗ ಚಾರು, ರಾಮಾಚಾರಿ ನಿನಗೆ ಕೃಷ್ಣ ಸಾಯಿಸಿದ್ದು ಯಾರು ಗೊತ್ತಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಗೊತ್ತು, ಕೃಷ್ಣ ಸಾಯಿಸಿದ್ದು ಆ ನವದೀಪ್ ಮತ್ತು ನಿಮ್ಮ ತಾಯಿ ಅಂತ ಹೇಳುತ್ತಾನೆ. ಆಗ ಚಾರು, ನಡಿ ರಾಮಾಚಾರಿ, ಈಗಲೇ ಹೋಗಿ ಅವರಿಗೆ ಸರಿಯಾದ ಬುದ್ಧಿ ಕಲಿಸೋಣ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ, ಚಾರು ಮೇಡಮ್, ಒಂದು ಸಲ ಅವಸರ ಪಟ್ಟಿದ್ದಕ್ಕೆ ಇವತ್ತು ನಾವು ಕೃಷ್ಣನ ಕಳ್ಕೊಂಡಿದ್ದೀವಿ. ಅಧರ್ಮದ ದಾರಿಯಲ್ಲಿ ಹೋಗಿ ಗೆಲ್ಲಬೇಕು. ನಾನು ಈಗ ಅವರ ದಾರಿಯಲ್ಲಿ ಹೋಗಿ ಅವರಿಗೆ ಬುದ್ಧಿ ಕಲಿಸ್ತೀನಿ. ನೀವು ನಮ್ಮ ಮಗುವನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅಷ್ಟು ಸಾಕು, ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ ಅಂತ ರೋಷದಿಂದ ಹೇಳುತ್ತಾನೆ. ಇತ್ತ ಮಾನ್ಯತನ ಮನೆಗೆ ರುಕ್ಕು ಬಂದು ಆ ಮನೆಯಲ್ಲಿ ನಾನು ಚಾರು ಮತ್ತು ಆ ಮನೆಯವರು ಅಳುತ್ತಾ ಇರುವುದನ್ನು ನಾನು ಎಂಜಾಯ್ ಮಾಡಿದ್ದೆ. ಆ ಚಾರು ಮೂರೊತ್ತು ಅಳುತ್ತಾ ರಾಮಾಚಾರಿ ಅಂತ ಗೋಳಾಗ್ತಿರೋದನ್ನು ನಾನು ನೋಡುವಾಗ ನನಗೆ ಬಹಳ ಸಂತೋಷವಾಗುತ್ತಿತ್ತು ಅಂತ ಹೇಳುತ್ತಾಳೆ. ಆಗ ಜೆಕೆ, ಹಾಗಾದರೆ ಚಾರುವಿನ ಮನಸ್ಸಿನಿಂದ ರಾಮಾಚಾರಿ ಇನ್ನೂ ಹೋಗೇ ಇಲ್ವಾ ಅಂತ ಕೇಳುತ್ತಾನೆ. ಆಗ ರುಕ್ಕು, ಇನ್ನೂ ಇಲ್ಲ, ಆದರೆ ಇವತ್ತು ರಾಮಾಚಾರಿಯ ಫೋಟೋಕ್ಕೆ ಹಾಕಿದ ಹಾರ ಮತ್ತು ದೀಪವನ್ನು ಕಿತ್ತಿ ಹಾಕಿ ನನ್ನ ರಾಮಾಚಾರಿ ಸತ್ತಿಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದಳು. ಆಗ ನಮ್ಮ ಮಾವನವರು ಕೋಪ ಮಾಡಿಕೊಂಡು, ರಾಮಾಚಾರಿ ಸತ್ತಿದ್ದಾನೆ, ಅವನು ಇನ್ನು ಮುಂದೆ ಬರಲ್ಲ, ಇದೇ ಸತ್ಯ ಮತ್ತೆ ವಾಸ್ತವ, ಇದನ್ನು ನೀನು ಅರ್ಥ ಮಾಡಿಕೊಂಡು ಬದುಕಿದರೆ ಸರಿ ಅಂತ ಚೆನ್ನಾಗಿ ಅವಳಿಗೆ ಬೈದರು. ಈಗ ಚಾರು ಸುಮ್ಮನೆ ಕೂತಿದ್ದಾಳೆ. ಇನ್ನು ಮುಂದೆ ಚಾರು ರಾಮಾಚಾರ್ಯನ ಮರಿಬಹುದು ಅಂತ ಕೇಳುತ್ತಾಳೆ. ಆಗ ಮಾನ್ಯತಾ, ಆದಷ್ಟು ಬೇಗ ನನ್ನ ಬೇಬಿ ರಾಮಾಚಾರ್ಯನ ಮರೆತು ಆ ಕೋಪದಿಂದ ನನ್ನ ಹತ್ತಿರ ಓಡೋಡಿ ಬರುವ ಹಾಗೆ ಆಗಲಿ, ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳುತ್ತಾಳೆ. ಇತ್ತ ಪೊಲೀಸ್ ಸ್ಟೇಷನಲ್ಲಿ ಸಕ್ಸೇನಾ ಕಳಿಸಿದ ಆಸ್ತಿ ಪತ್ರಗಳಿಗೆ ಜಯಶಂಕರ್ ಸಹಿ ಮಾಡುವುದಿಲ್ಲ ಅಂತ ಹೇಳ್ತಾನೆ. ಆ ವಿಷಯ ಸಕ್ಸೇನಾಗೆ ಗೊತ್ತಾಗಿ ಸಿಟ್ಟಿನಿಂದ ಅವನಿಂದ ಹೇಗಾದರೂ ಮಾಡಿ ಸಹಿ ಮಾಡಿಸಬೇಕು, ಎಲ್ಲ ನನ್ನ ಪ್ಲ್ಯಾನ್ ಪ್ರಕಾರ ನಡೀಬೇಕು ಅಂತ ಹೇಳುತ್ತಾನೆ. ಇತ್ತ ಚಾರು ಮನೆಯಲ್ಲಿ ಮತ್ತೆ ಬಣ್ಣದ ಸೀರೆ ಉಟ್ಟುಕೊಂಡು ಕೊರಳಲ್ಲಿ ತಾಳಿ ಹಾಕಿಕೊಂಡು ಮುಡಿಯಲ್ಲಿ ಹೂವು ಮುಡಿದು ಅಲಂಕಾರ ಮಾಡಿಕೊಂಡು ಮನೆಯವರ ಮುಂದೆ ಬಂದು ನಿಂತಾಗ ಅವರೆಲ್ಲರೂ ಗಾಬರಿಯಾಗುತ್ತಾರೆ. ಆಗ ಅಜ್ಜಿ, ಚಾರು ಏನಮ್ಮ ನಿನ್ನ ಅಲಂಕಾರ ಅಂತ ಕೇಳುತ್ತಾಳೆ. ಆಗ ಚಾರು, ನನ್ನ ಮನಸ್ಸಿನಲ್ಲಿ ರಾಮಾಚಾರಿ ಸತ್ತಿಲ್ಲ, ನನ್ನ ರಾಮಾಚಾರಿ ನನ್ನ ಮನಸ್ಸಿನಲ್ಲಿರುವಾಗ ನಾನೇಕೆ ವಿಧವೆ ಥರ ಇರಬೇಕು? ಇಷ್ಟಕ್ಕೂ ಮಾವಯ್ಯನೇ ಹೇಳಿದ್ರಲ್ವಾ, ದೇವರು ಬದುಕು ಕೊಟ್ಟಿದ್ದಾನೆ, ಅದನ್ನು ಸಂತೋಷದಿಂದ ಬದುಕೋದಷ್ಟೇ ನಮ್ಮ ಕೆಲಸ ಅಂತ. ನಾನು ಸತ್ತರೂ ನನ್ನ ಮನಸ್ಸಿನಿಂದ ರಾಮಾಚಾರಿ ಅಳಿಸೋಕ್ಕಾಗಲ್ಲ ಅಂದರೆ ನನ್ನ ಪಾಲಿಗೆ ರಾಮಾಚಾರಿ ಯಾವಾಗಲೂ ಬದುಕೇ ಇಲ್ಲ ಇರ್ತಾನಲ್ವಾ, ಇನ್ನು ಮೇಲೆ ರಾಮಾಚಾರಿ ನನ್ನ ಜೊತೆನೇ ಇದ್ದಾನೆ ಅಂದುಕೊಂಡು ನಾನು ಸಂತೋಷವಾಗಿ ಬದುಕ್ತೀನಿ ಅಂತ ಹೇಳ್ತಾಳೆ. ಆಗ ನಾರಾಯಣಾಚಾರ್ಯ, ಈ ನಿರ್ಧಾರ ಕೇಳಿ ನನಗೆ ಬಹಳ ಸಂತೋಷವಾಯ್ತಮ್ಮ, ರಾಮಾಚಾರಿ ಎಲ್ಲೂ ಹೋಗಿಲ್ಲಮ್ಮ, ಇನ್ನು ಕೆಲವೇ ದಿವಸದಲ್ಲಿ ನಿನ್ನ ಗರ್ಭದಲ್ಲಿ ಜನ್ಮ ತಾಳ್ತಾನೆ, ಇದು ಸತ್ಯ ಅಂತ ಹೇಳ್ತಾರೆ. ಆಗ ಚಾರುಗೆ ಸಂತೋಷವಾಗುತ್ತದೆ. ಇತ್ತ ನವದೀಪ ಸಕ್ಸೇನ ಮಾನ್ಯತಾ ಮನೆಗೆ ಬಂದು, ಮಾನ್ಯತಮ್ಮ, ನಮ್ಮ ಪ್ಲ್ಯಾನ್ ಎಲ್ಲ ಫೇಲ್ ಆಗ್ತಾ ಇದೆ, ನಿಮ್ಮ ಗಂಡ ಜಯಶಂಕರ್ ನಾನು ಕಳಿಸಿದ ಫೈಲ್ಗಳಿಗೆ ಸಹಿ ಮಾಡ್ತಾ ಇಲ್ಲ, ಅವನಿಗೆ ಎಷ್ಟು ಹೊಡೆದರೂ ಅವನು ಸಹಿ ಮಾಡಲ್ಲ ಅಂತ ಹೇಳ್ತಿದ್ದಾನೆ, ಇನ್ನು ಜಾಸ್ತಿ ಹೊಡೆದರೆ ಸತ್ತು ಹೋಗ್ತಾನೆ, ಅವಾಗೇನು ಮಾಡೋದು ನೋಡಿ ಮಾನ್ಯತಾಜಿ, ನಾನು ಪ್ರಾಮಿಸ್ ಮಾಡಿದ ಹಾಗೆ ರಾಮಾಚಾರ್ಯನ ಮುಗಿಸೋಕೆ ನಿಮಗೆ ಸಹಾಯ ಮಾಡಿದ್ದೀನಿ, ಹಾಗಾದರೆ ನನ್ನ ಕೆಲಸನೂ ಜರೂರು ಆಗಬೇಕಲ್ವಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ, ನನ್ನ ಗಂಡ ಸಹಿ ಮಾಡದಿದ್ದರೆ ನಾನೇನು ಮಾಡಲಿ, ನಾನು ಸಹಿ ಮಾಡಿದ್ದೀನಲ್ವಾ ಅಂತ ಹೇಳ್ತಾರೆ. ಆಗ ಹೊರಗೆ ರಾಮಾಚಾರಿ ಗಾಡಿಯ ಸದ್ದು ಕೇಳಿ ಜೆಕೆ ಹೊರಗೆ ಬಂದು ರಾಮಾಚಾರಿಯನ್ನು ನೋಡಿ ರಾಮಾಚಾರಿ ಬರ್ತಿದ್ದಾನೆ ಅಂತ ಗಾಬರಿಯಿಂದ ಹೇಳುತ್ತಾನೆ. ಆಗ ಸಕ್ಸೇನಾ ಮತ್ತು ರುಕ್ಕು ಮಾನ್ಯತಾ ಎಲ್ಲರೂ ಗಾಬರಿಯಿಂದ ನೋಡುತ್ತಾರೆ. ಆಗ ಜೆಕೆ, ರಾಮಾಚಾರಿ ಅಲ್ಲ, ನಮ್ಮ ರುಕ್ಕು ಗಂಡ ಕೃಷ್ಣ ಬರ್ತಿದ್ದಾನೆ ಅಂತ ಹೇಳುತ್ತಾನೆ. ರುಕ್ಕು, ಕೃಷ್ಣ, ನನ್ನ ಗಂಡ ಯಾಕೆ ಇಲ್ಲಿಗೆ ಬರ್ತಾ ಇದ್ದಾನೆ? ಒಂದು ವೇಳೆ ರಾಮಾಚಾರಿ ನಾವೇ ಸಾಯಿಸಿದ್ದು ಅಂತ ಗೊತ್ತಾಗ್ಬಿಡ್ತಾ, ಅದಕ್ಕೆ ಸೇಡು ತೀರಿಸಿಕೊಳ್ಳೋಕ್ಕೆ ಇಲ್ಲಿಗೆ ಬರ್ತಾ ಇದ್ದಾನ? ನಾನು ನಿಮ್ಮಗಳ ಜೊತೆಗೆ ಇರೋದು ಅವನು ನೋಡಿದರೆ ನನ್ನ ಕತೆ ಅಷ್ಟೇ. ಮೊದಲು ನಾನು ಬಚ್ಚಿಟ್ಟುಕೊಳ್ಬೇಕು ಅಂತ ಒಳಗಡೆ ಹೋಗ್ತಾಳೆ. ಆಗ ರಾಮಾಚಾರಿ ಅಲ್ಲಿಗೆ ಬಂದು ಅವರಿಗೆ, ನೀವು ರಾಮಾಚಾರ್ಯನ ಸಾಯಿಸಿದ್ದಕ್ಕೆ ನಿಮಗೆ thanks ಅಂತ ಹೇಳ್ತಾನೆ. ಆಗ ಜೆಕೆ, ನಿನ್ನ ಅಣ್ಣ ರಾಮಾಚಾರ್ಯನ ಇವರು ಸಾಯಿಸಿದರು ಅಂತ ನಿನ್ನ ಮಚ್ಚ ಹಿಡ್ಕೊಂಡು ಇವರನ್ನೆಲ್ಲ ಸಾಯಿಸೋಕೆ ಬರ್ತೀಯ ಅಂತಂದರೆ ನೀನೇನು ಇವರಿಗೆ thanks ಹೇಳ್ತಿದೆಯಲ್ಲ ಅಂತ ಕೇಳ್ತಾನೆ. ಆಗ ರಾಮಾಚಾರಿ, ಇಷ್ಟು ದಿನ ಅವನನ್ನು ಕೊಲ್ಲುವ ಅವಕಾಶ ನನಗೆ ಯಾವಾಗ ಸಿಗುತ್ತೆ ಅಂತ ನಾನು ಕಾಯ್ತಾ ಇದ್ದೆ. ಆದರೆ ಈಗ ನೀವು ನನ್ನ ಆಸೆ ನೆರವೇರಿಸಿದರೆ. ಆ ರಾಮಾಚಾರಿ ನನ್ನ ಜೊತೆಯಲ್ಲಿ ಹುಟ್ಟಿರೋ ಅಣ್ಣ ಇರ್ಬೋದು, ಆದರೆ ಅವನು ಆ ಮನೆಯಲ್ಲಿ ಇರುವವರೆಗೆ ನನಗೆ ಎಳ್ಳಷ್ಟು ಬೆಲೆ ಇರಲಿಲ್ಲ. ಮಾತೆತ್ತಿದರೆ ಸಾಕು ಮನೆಯವರೆಲ್ಲ ರಾಮಾಚಾರಿ ಅಂತ ಅವನನ್ನೇ ತಲೆ ಮೇಲೆ ಎತ್ತುಕೊಂಡು ಮೆರೆಸೋರು. ಮನೆಯವರಷ್ಟೇ ಅಲ್ಲ, ನಮ್ಮ ಅಗ್ರಹಾರದ ಸುತ್ತಮುತ್ತಲಿನವರು ಸಹ ಆ ರಾಮಾಚಾರ್ಯನ ಅಟ್ಟದ ಮೇಲೆ ಹತ್ತಿ ಕೂರಿಸಿದ್ರು ಅಂತ ಹೇಳ್ತಾನೆ. ಈ ಥರ ಚಾರು ದೇವರ ಮುಂದೆ ಬಂದು ದೇವರಿಗೆ ದೀಪ ಹಚ್ಚಿ, ದೇವರೇ, ನಿನಗೆ ನಾನು ಬೈದು ಬಿಟ್ಟೆ. ನನ್ನ ರಾಮಾಚಾರಿ ಇಲ್ಲ ಅನ್ನುವ ಸುದ್ದಿ ಕೇಳಿ ನನ್ನ ಜೀವನ, ನನ್ನ ಮನಸ್ಸು ನನ್ನ ಕೈಯಲ್ಲಿ ಇರಲಿಲ್ಲ. ನಾನು ಏನು ಮಾಡ್ತಿದ್ದೆ ನನಗೆ ಅರ್ಥ ಆಗ್ತಿರಲಿಲ್ಲ. ಕೊನೆಗೂ ನಿನ್ನ ನಂಬಿದವರನ್ನು ಕಣ್ಣು ಮುಂದೆ ನಿಂತಿರೋದೇ ಅದಕ್ಕೆ ಸಾಕ್ಷಿ. ನನಗೆ ಬಹಳ ಸಂತೋಷವಾಗ್ತಿದೆ. ನಾನು ನನ್ನ ರಾಮಾಚಾರಿ ಜೊತೆಗಿದ್ದರೆ ನನಗೆ ಯಾವ ಕೊರತೆ ಇರಲ್ಲ. ಆದರೆ ನನಗೆ ಸ್ವರ್ಗ. ನೀನೇ ಹೇಳು ದೇವರೇ, ಅಷ್ಟು ಒಳ್ಳೆಯ ಗಂಡನ ಕೊಟ್ಟು ಇದಕ್ಕಿದ್ದಾಗೆ ಕಿತ್ಕೋತೀನಿ ಅಂದರೆ ನನಗೆ ಬೇಜಾರಾಗಲ್ವಾ? ನನಗೆ ಕೋಪ ಬರಲ್ವಾ? ಅದಕ್ಕೆ ನಿನಗೆ ಬೈದಿದ್ದೀನಿ, ನನ್ನನ್ನು ಕ್ಷಮಿಸು. ನನ್ನ ರಾಮಾಚಾರಿ ನನಗೆ ಮರಳಿ ಕೊಟ್ಟಿದ್ದಕ್ಕೆ ನಾನು ಬದುಕಿರೋವರೆಗೂ ನಿನ್ನ ಸೇವೆ ಮಾಡಿ ನಿನ್ನ ಋಣ ತೀರಿಸ್ತೀನಿ ಅಂತ ಹೇಳಿ ದೇವರಿಗೆ ಸಂತೋಷದಿಂದ ಕೈ ಮುಗಿತಾಳೆ. ಇಲ್ಲಿಗೆ ಎಪಿಸೋಡ್ ಮುಗೀತೆ. ಧನ್ಯವಾದಗಳು.